ನಮಸ್ಕಾರ ಫ್ರೆಂಡ್ಸ್. ಒಂದು ಊರಲ್ಲಿ ಒಬ್ಬ ಶಿವಭಕ್ತ ಇರ್ತಾನೆ. ಅವನು ಶಿವನ ಪೂಜೆ ಮಾಡಬೇಕಂಥೇಳಿ ಹೂವು, ಪತ್ರಿ, ಹಣ್ಣು ಎಲ್ಲ ತೊಗೊಂಡು ಬಂದು ಕೂತಿರ್ತಾನೆ. ಆದರೆ ಅವ ಪೂಜೆ ಮಾಡೋದಕ್ಕಿಂತ ಮೊದಲೇ ಆ ಭಕ್ತನಿಗೆ ತುಂಬ ಹಸಿವಾಗುತ್ತೆ. ಆಗ ಅವನು ವಿಚಾರ ಮಾಡ್ತಾನೆ, ಈ ಹಣ್ಣೆಲ್ಲ ತಿಂದ್ಬಿಡೋಣ, ಆಮೇಲೆ ಪೂಜೆ ಮಾಡೋಣ ಅಂತ ಆ ಹಣ್ಣೆಲ್ಲ ತಿಂದ್ಬಿಡ್ತಾನೆ. ಆವಾಗ ಆಮೇಲೆ ಶಿವ ಪಾರ್ವತಿ ಕೈಲಾಸದಿಂದ ಕೂತ್ಕೊಂಡು ಆ ಭಕ್ತನನ್ನು ನೋಡ್ತಾ ಇರ್ತಾರೆ. ಆವಾಗ ಪಾರ್ವತಿ, ಅದೇನು ಶಿವ ನಿನ್ನ ಭಕ್ತ ಈಗ ನಿಮಗಾಗಿ ತಂದಿದ್ದ ಹಣ್ಣೆಲ್ಲ ತಾನೇ ತಿಂತಾ ಇದ್ದೀನಲ್ಲ ಅಂತ ಕೇಳ್ತಾರೆ. ಆವಾಗ ಶಿವ ತುಂಬ ಭೋಲ. ಸೊ ಇಬ್ಬರು ಕೈಲಾಸದಿಂದ ಆ ಭಕ್ತನ ಎದುರಿಗೆ ಬಂದು ನಿಂತ್ಕೋತಾರೆ. ಆವಾಗ ಭಕ್ತ ಕೇಳ್ತಾನೆ, ಅಯ್ಯೋ ಶಿವನೇ, ನಾನು ಇನ್ನೂ ಪೂಜೆನೇ ಮಾಡಿಲ್ಲ, ಅಷ್ಟು ಬೇಗ ನನ್ನ ಭಕ್ತಿಗೆ ಒಲಿದು ಬಂದೀಯ ಪರಮಾತ್ಮ ಅಂತ ಕೇಳ್ತಾನೆ. ಆವಾಗ ಪಾರ್ವತಿ, ಏನಪ್ಪ ನೀನು ಶಿವನಿಗೋಸ್ಕರ ತಂದಿದ್ದಂಥ ಹಣ್ಣೆಲ್ಲ ತಿಂದ್ಬಿಟ್ಟಿಯಲ್ಲ, ಇದು ತಪ್ಪಲ್ವಾ ಅಂತ ಕೇಳ್ತಾರೆ. ಆವಾಗ ಆ ಭಕ್ತ ಹೇಳ್ತಾನೆ, ನನ್ನನ್ನು ಕ್ಷಮಿಸಿ ಮಾತಾ, ನನಗೆ ತುಂಬ ಹಸುವಾಗಿತ್ತು, ಅದಕ್ಕೆ ನಾ ಅದು ಹಣ್ಣನ್ನು ತಿಂದಿದ್ದೀನಿ. ಆದರೆ ನಮ್ಮಮ್ಮ ಹೇಳ್ತಾರೆ, ಶಿವನ ಆಜ್ಞೆ ವಿನಃ ಒಂದು ಹುಲ್ಲು ಕಡ್ಡಿನೂ ಜರುಗಲ್ಲ ಅಂತ. ಸೊ ನಾ ತಿಳ್ಕೊಂಡೆ ಶಿವನೇ ನನ್ನ ತಲೆಯಲ್ಲಿ ಈ ವಿಚಾರ ಹಾಕಿರ್ಬೋದು, ಈ ಹಣ್ಣು ತಿನ್ನು ಅಂತ ಶಿವನ ಆಜ್ಞೆ ಆಗಿದೆ ಅಂತ ತಿಳ್ಕೊಂಡು ನಾನು ತಿಂದೆ ಅಂತ ಹೇಳ್ತಾನೆ. ಆ ಮುಗ್ಧ ಮಾತು ಕೇಳಿ ಶಿವ ಪಾರ್ವತಿ ಆ ಮುಗ್ಧ ಭಕ್ತನಿಗೆ ಒಲಿದು ಅವನನ್ನು ಆಶೀರ್ವಾದ ಮಾಡಿ ಪುನಃ ಕೈಲಾಸಕ್ಕೆ ಹೋಗ್ತಾರೆ. ಅಂದರೆ ಇದು ತಾತ್ಪರ್ಯ ಏನಂದರೆ ಫ್ರೆಂಡ್ಸ್, ಇವಾಗ ನಾವು ಮಡಿ ಮೈಲಿಗೆ ಈ ಥರ ಮೂಢನಂಬಿಕೆಯಲ್ಲಿ ಇದ್ದೀವಿ. ಆದರೆ ಭಗವಂತ ನೋಡೋದು ಶುದ್ಧವಾದ ಭಕ್ತಿ. ಹಾಗಾಗಿ ಈ ಕಥೆಯ ಹೆಸರು ಮುಗ್ಧತೆಗೆ ಒಲಿದ ಮಹಾದೇವ ಅಂತ. ಧನ್ಯವಾದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.